Bigg Boss ಅವರು ಒಂದು ಹೊಸ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ನಿನ್ನೆ ರಾಶಿಕಾ ಮತ್ತು ರಕ್ಷಿತಾ ಒಂದು ಟೀಮಲ್ಲಿ ಒಂದು ರಿಂಗ್ ಒಳಗಡೆ ತೂರೋ ಅಂತ ಒಂದು ಆಟ ಇತ್ತಲ್ಲ, ಅದನ್ನು ಆಡಿದ್ರು. ಆ್ಯಂಡ್ ಅದ್ರ ಬಗ್ಗೆ ಇವತ್ತೊಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಫಸ್ಟು ಬನ್ನಿ ಪ್ರೋಮೋನ ನೋಡೋಣ. ಟೈಟಲ್ ನೋಡಿ, ರಾಶಿಕಾ ರಕ್ಷಿತಾ ಮಧ್ಯೆ ಜಗಳ ಜೋರು ಕಿತ್ತಾಟ ಅಂತ ಹಾಕಿದ್ದಾರೆ. ನಾಮಿನೇಟೆಡ್ ತಂಡಕ್ಕೆ ಹೊಸ ಟಾಸ್ಕ್, ಇದು ಅವ್ರು ಹಾಕಿರುವಂಥ ಪ್ರೋಮೋ.
ನಾಮಿನೇಟೆಡ್ ತಂಡ ತಮ್ಮೊಳಗೆ ಚರ್ಚಿಸಿ ತಂಡದಲ್ಲಿ ಒಬ್ಬರನ್ನು ಸೇಫ್ ಮಾಡಬೇಕು.
ರಾಶಿಗ್ ನಾನು
ಸೊ ಇಲ್ಲಿ ಬಿಗ್ ಬಾಸ್ ಹೇಳ್ತಾ ಇದ್ದಾರೆ ಯಾರನ್ನಾದ್ರೂ ಒಬ್ಬರನ್ನ ಸೇಫ್ ಮಾಡ್ಕೋಬಹುದು ಅಂತ. ನಿನ್ನೆ ಒಂದಷ್ಟು ಜನನ್ನ ಮಾಳು ಅವರು ಡೈರೆಕ್ಟಾಗಿ ನಾಮಿನೇಟ್ ಮಾಡಿದರು.
ರಾಶಿಗ್ ನಾನು ವೋಟ್ ಮಾಡ್ತೀನಿ.
ಅಶ್ವಿನಿ ಅವರು ಡೈರೆಕ್ಟಾಗಿ ರಾಶಿಗೆ ನಾನು ವೋಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ರಕ್ಷಿತ್ ಅವರು ಸುದಿ ಅಣ್ಣ ಅಂತ ಹೇಳ್ತಾ ಇದ್ದಾರೆ.
ಇದು ನಾಲ್ಕನೇ ವಾರ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ.
ಆ ಥರ ಹೇಳಾದ್ಮೇಲೆ ರಾಶಿಕಾ ಅವ್ರು ಹೇಳ್ತಾರೆ, 4 ವಾರದಿಂದ ನಾನು ಕಂಟಿನ್ಯೂಸ್ ಆಗಿ ನಾಮಿನೇಷನಲ್ಲಿ ಇದ್ದೀನಿ ಅಂತ.
ಒಬ್ಬರನ್ನೇ ಸೇವ್ ಮಾಡ್ತಾರ?
ಆ್ಯಂಡ್ ರಕ್ಷಿತ್ ಅವರು ಕೂಡ ಕೌಂಟರ್ ಕೊಟ್ಟು ಹೇಳ್ತಾರೆ, ನಾನು ಕೂಡ ಕಂಟಿನ್ಯೂಸ್ ಆಗಿ ನಾಮಿನೇಷನಲ್ಲಿ ಇದ್ದೀನಿ ಅಂತ. That is true. ಅವರು ಸ್ಟ್ರಾಂಗ್ ಆಗೇ ಇರಲಿ ಅಥವಾ ವೀಕ್ ಆಗೇ ಇರಲಿ, ಮನೇಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬಂತು ಅಂತಂದರೆ ಒಬ್ಬರು ಇನ್ನೊಬ್ಬರಿಗೆ ನಾಮಿನೇಷನ್ ಮಾಡೋವಂಥದ್ದು ಸಹಜ. ಸೊ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ ಪ್ರತಿ ವಾರ. ಬಟ್ ಇಲ್ಲಿ ವಿಷಯ ಇರೋದೇನಪ್ಪ ಅಂತಂದರೆ ಯಾರಿಗೆ ಜಾಸ್ತಿ ಜನ ಬೆಂಬಲ ಇದೆ ಅಂತ. ರಾಶಿಕಾ ಅವ್ರಿಗೆ ಎಲ್ಲೋ ಒಂದು ಕಡೆ ಒಳಗಡೆ ಗೊತ್ತಾಗ್ಬಿಟ್ಟಿದೆ ಅಂತ ಅನ್ಸುತ್ತೆ, ಅವ್ರಿಗೆ ಅಷ್ಟು ಜನ ಸಪೋರ್ಟ್ ಇಲ್ಲ ಅಂತನೋ ಏನೋ ಅವ್ರಿಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ ಅಂತ ಅನ್ಸುತ್ತೆ. ಇನ್ನೂ ಜಾಸ್ತಿ ದಿವಸ ಮನೇಲಿ ನಾನು ಉಳ್ಕೋಬೇಕು ಅಂತಂದರೆ ಈ ಒಂದು ಟಾಸ್ಕ್ ನಾನು ಗೆದ್ದಿದ್ದೀನಲ್ಲ, ಅದ್ರ ಮೂಲಕ ಆದರೂ ನಾನು ಇವಾಗ ಉಳ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು ಅಂತ ಅವ್ರು ಇಲ್ಲಿ ಸ್ವಲ್ಪ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ನಿನ್ನೆ ಎಪಿಸೋಡ್ ನೋಡಿದಾಗ ರಕ್ಷಿತಾ ಅವರು ಇಲ್ಲಿ ಬಂದು ಮಾತಾಡೋದಕ್ಕಿಂತ ಮುಂಚೆನೆ ಗಿಲ್ಲಿ ಮತ್ತು ಒಂದಷ್ಟು ಜನ ಅವ್ರದ್ದೊಂದು ಫ್ರೆಂಡ್ ಸರ್ಕಲ್ ಏನಿದೆ ಅವ್ರು ಆಲ್ರೆಡಿ ರಕ್ಷಿತಾ ಅವ್ರಿಗೆ ಹೇಳಿ ಕಳಿಸ್ಬಿಟ್ಟಿದ್ರು, ನೀನು ಅಲ್ಲಿ ಹೋಗಿ ಸುಮ್ಮನೆ ಇರಬೇಡ, ಅವಳು ಇವಾಗ ಹೇಳ್ತಾಳೆ ರಾಶಿಕಾ ನಾನು ಆಟ ಗೆದ್ದಿದ್ದೀನಿ, ಹಾಗಾಗಿ ನಾನು ಸೇಫ್ ಆಗಬೇಕು ಅಂತೆಲ್ಲ ಹೇಳ್ತಾಳೆ, ನೀನು ಕೂಡ ಬಿಡಬೇಡ ಅಂತ ಅವರು ಹೇಳಿ ಕಳಿಸಿದ್ರು. ಅದಕ್ಕೆ ತಕ್ಕಂತೆ ರಕ್ಷಿತಾ ಅವ್ರು ಬಂದು ಇಲ್ಲಿ ಮಾತಾಡ್ತಿದ್ದಾರೆ.
ಅಂತೂ ಅದು ವಿಷಕಾರಿ. ಇಂಥ ಕಂಟೆಸ್ಟೆಂಟ್ ಅದು ಟೀಮ್ ಅಲ್ಲಿ ಇದ್ದಾಗ
ಏನೋ ವಿಷಕಾರಿ ಅಂತ ಎಲ್ಲ ರಾಶಿಕಾ ಯೂಸ್ ಮಾಡ್ತಿದ್ದಾರೆ ವರ್ಡ್ಗಳನ್ನ.
ಏನ್ ಎಫರ್ಟ್ ಹಾಕಿದ್ರು ವೇಸ್ಟ್ ಅದು. ಅವ್ರು
ಸೊ ಅವ್ರು ಹೇಳ್ತಾ ಇದ್ದಾರೆ, ನಾನು ಎಷ್ಟೇ ಎಫರ್ಟ್ ಹಾಕಿ ಆಟ ಆಡಿದ್ರು ವೇಸ್ಟ್ ಅದು, ನನಗೆ ಯಾರು ಇಲ್ಲಿ ಸಪೋರ್ಟ್ ಮಾಡಲ್ಲ ಅಂತ ರಾಶಿಕಾ ಅವ್ರು ಹೇಳ್ತಾ ಇದ್ದಾರೆ.
ಒಂದು ರೀತಿ ನೋಡಿ.
ಸೊ ರಕ್ಷಿತಾ ಹೇಳ್ತಾರೆ, ಅವರು ಕೂಗಿ ಜೋರಾಗಿ ಮಾತಾಡಿದ್ದಕ್ಕೆ ರಾಶಿಕಾ ಅವರು ರಕ್ಷಿತಾ ಅವ್ರು ಹೇಳ್ತಾರೆ, ಇವ್ರು ಮಾತಾಡುವಂಥ ರೀತಿ ನೋಡಿ ಅಂತ.
ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ.
ಅದಕ್ಕೆ ಮತ್ತೆ ರಾಶಿಕಾ ಅವರು ಅಣ್ಕಸಿ ಹೇಳ್ತಾರೆ, ನೀನು ಮಾತಾಡೋ ರೀತಿ ಕೂಡ ನಾನು ನೋಡಿದ್ದೀನಿ ಅಂತ, ತುಂಬ ಚೆನ್ನಾಗಿದೆ ನೀನು ಮಾತಾಡೋ ರೀತಿ ಅಂತ ಅವ್ರೆ.
ಇಷ್ಟು ಡಿಸಿಷನ್ ಒಬ್ರು ಮೇಲೆ ಡಿಪೆಂಡ್ ಆಗ ನಾನ್ ಬಿಡಲ್ಲ.
ಓಕೆ, ಸೊ ರಾಶಿಕಾ ಇಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ಇಷ್ಟೊಂದು ಜನ ಒಂದು ಡಿಸಿಷನ್ ತೊಗೊಂಡಿದ್ದಾರೆ ಆ್ಯಂಡ್ ರಕ್ಷಿತಾ ಒಬ್ಬರೇ ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ಅದೊಂದು ಡಿಸಿಷನಿಂದ ಈ ಸರಿ ನಾನು ಈ ಒಂದು ಪರ್ಟಿಕ್ಯುಲರ್ ಟಾಸ್ಕನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ.
9:30ಕ್ಕೆ.
ಸೊ ರಕ್ಷಿತಾ ಕೂಡ ತುಂಬಾ ಚೆನ್ನಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಒಂದೇನಂತ ಅಂದರೆ, ನಿನ್ನೆ ನೋಡಿದ ಎಪಿಸೋಡ್ ಪ್ರಕಾರ ರಾಶಿಕಾ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ರಕ್ಷಿತಾ ಅವ್ರು ಹೇಳ್ತಾ ಇರೋವಂಥ ಪ್ರಕಾರ ಅದೊಂದನ್ನೇ ನಾವು ಕನ್ಸಿಡರ್ ಮಾಡಿ ಈ ಒಂದು ಸೇಫ್ ಆಗುವಂಥ ಆಟನ ಆಡೋದಕ್ಕಾಗೋದಿಲ್ಲ, ಯಾಕಂತಂದರೆ ನನಗೆ ಅವಕಾಶನೇ ಸಿಕ್ಕಿಲ್ಲ ಅಂತ. ರಕ್ಷಿತಾ ಅವ್ರ ಪಾಯಿಂಟ್ ಕೂಡ ವ್ಯಾಲಿಡ್ ಆಗಿದೆ. ಮೇ ಬಿ ರಕ್ಷಿತಾಗೆ ಅವಕಾಶ ಸಿಕ್ಕಿದ್ರೆ ಅವ್ರು ತನ್ನನ್ನು ತಾನು ಪ್ರೂವ್ ಮಾಡ್ಕೊತಿದ್ರೇನೋ, because ಬೇರೆ ಎಲ್ಲ ಗೇಮ್ಗಳನ್ನ ಇಷ್ಟು ವಾರದಲ್ಲಿ ನಾವು ನೋಡಿರೋದ್ರಲ್ಲಿ ಅವ್ರು ತುಂಬ ಚೆನ್ನಾಗಿ ಫೈಟ್ ಕೂಡ ಕೊಟ್ಟಿದ್ದಾರೆ ರಕ್ಷಿತಾ. ಬಟ್ ನಿನ್ನೆ ಆಡಿದ್ದಂಥ ಟಾಸ್ಕಲ್ಲಿ ಅವ್ರಿಗೆ ಅವಕಾಶನೇ ಸಿಕ್ಕಿಲ್ಲ. ಆ್ಯಂಡ್ ಟಾಸ್ಕನ್ನು ಗೆದ್ದು ಬಂದಾದಮೇಲೆ ಅಶ್ವಿನಿ ಅವರು ಮತ್ತು ರಿಷಾ, ರಾಶಿಕಾ ಇಷ್ಟು ಜನ ಮಾತಾಡ್ತಿರೋವಾಗ ಕೂಡ ಅವ್ರು ಒಬ್ರಿಗೊಬ್ರು ಮಾತಾಡ್ಕೊತಾರೆ. ರಕ್ಷಿತಾ ಏನಾದರೂ ಅಲ್ಲಿ ಇದ್ದಿದ್ದಿದ್ರೆ ಅವರು ಮೇ ಬಿ ಟಾಸ್ಕನ್ನು ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ತಾ ಇದ್ರು. ಎಲ್ಲೋ ಒಂದು ಕಡೆ ಅವರಾಗವರೇ ಆ ಥರ ಡೈರೆಕ್ಟಾಗಿ ಡಿಸೈಡ್ ಮಾಡೋದು ತಪ್ಪಾಗುತ್ತೆ. ಯಾಕಂದರೆ ಗೊತ್ತಿರಲ್ಲ, ರಕ್ಷಿತಾನೂ ಕೂಡ ಒಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಇಷ್ಟು ದಿವಸ ನಾವು ನೋಡ್ತಾ ಬಂದಿರೋದ್ರಲ್ಲಿ ಎಲ್ಲ ಟಾಸ್ಕ್ಗಳಲ್ಲೂ ಅವರು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಹಾಗಾಗಿ ಅವರಾಗವರೇ ಡೈರೆಕ್ಟಾಗಿ ಇಲ್ಲ ಇವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಳ್ಳೋದು ಎಲ್ಲೋ ಒಂದು ಕಡೆ ಕರೆಕ್ಟ್ ಅಲ್ಲ. ಆ್ಯಂಡ್ ಎರಡು ಸರಿನೂ ಕೂಡ ಕರೆಕ್ಟಾಗಿ ರಾಶಿಕಾ ಅವರೇ ಆ ರಿಂಗ್ ಒಳಗಡೆ ಹೋಗ್ತಾರೆ, ಹೋಗಿ ಗೆದ್ದಿದ್ದಾರೆ. ಗೆದ್ದಿರೋದು ಖುಷಿ ಇದೆ. ಆ್ಯಂಡ್ ಅಷ್ಟು ಜನದಲ್ಲಿ ಒಬ್ಬರು ಸೇವ್ ಆಗಬಹುದು, ಅದು ಸಹ ಒಂದು ಒಳ್ಳೆ ಆಪರ್ಚುನಿಟಿನೇ. ಬಟ್ ರಕ್ಷಿತಾ ಮಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಅವ್ರು ಮಾಡಿದ್ರು ಮಾಡಬಹುದು, ಮಾಡ್ದಲೇನೂ ಇರಬಹುದು. ಅವ್ರಾಗವ್ರು ಡಿಸೈಡ್ ಮಾಡೋ ಹಾಗಿಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಸೊ ಈ ಪ್ರೋಮೋ ಪ್ರಕಾರ ರಕ್ಷಿತಾ ಅವರು ತಮ್ಮನ್ನ ತಾವು ತುಂಬ ಚೆನ್ನಾಗಿ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಗಿಲ್ಲಿ ಅವರು ಏನು ಹೇಳ್ಕೊಟ್ರು ಅದನ್ನು ಕರೆಕ್ಟಾಗಿ ಫಾಲೋ ಕೂಡ ಮಾಡ್ತಾ ಇದ್ದಾರೆ. ನೋಡ್ಬೇಕು ಇವತ್ತಿನ ಎಪಿಸೋಡಲ್ಲಿ ಯಾರು ಸೇಫ್ ಆಗ್ತಾರೆ, ಯಾರು ಸೇಫ್ ಆಗೋದಿಲ್ಲ ಅಂತ. ರಾಶಿಕಾ ನಾನು ಆಟ ಆಡಿದ ತಕ್ಷಣನೇ ನಾನು ಗೆದ್ಬಿಟ್ಟೆ, ನಾನು ಗೆದ್ದಿರೋದ್ರಿಂದ ನಾನೇ ಸೇಫ್ ಆಗಬೇಕು ಅನ್ನೋ ಅಂತ ಒಂದು ವಾದ. ಬಟ್ ರಕ್ಷಿತನ ಪ್ರಕಾರ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಅವ್ರ ಅವಕಾಶ ಸಿಗದೇ ಇರೋದ್ರಿಂದ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನನಗೆ ಅವಕಾಶನೇ ಸಿಕ್ಕಿಲ್ಲ, ಹಾಗಾಗಿ ನಾನು ಕೂಡ ಸೇಫ್ ಆಗಬೇಕು ಅನ್ನೋಂಥ ಒಂದು ಅರ್ಥದಲ್ಲಿ ಮಾತಾಡ್ತಿದ್ದಾರೆ. ಇಲ್ಲಿ ಏನಾಗಿದೆ ಅಂತಂದರೆ ರಕ್ಷಿತಾ ತುಂಬ ವಾರಗಳಿಂದ ತುಂಬ ಮಿಂಚ್ತಾ ಇದ್ದಾರೆ ಹಾಗೆ ನೋಡಿಕೊಂಡ್ರೆ. ಸೊ ಅವ್ರಿಗೆ ಎಲ್ಲೋ ಒಂದು ಕಡೆ ಜನ ಬೆಂಬಲ ಇದೆ ಅನ್ನೋದು ರಾಶಿಕಾ ಅವ್ರಿಗೆ ಆಲ್ರೆಡಿ ಗೊತ್ತಿದೆ. ಬಟ್ ಲಾಸ್ಟ್ ವೀಕ್ಗಳೆಲ್ಲ ಕಂಪೇರ್ ಮಾಡಿದ್ರೆ ಆ ಒಂದು ವೋಟಿಂಗ್ ಲಿಸ್ಟಲ್ಲಿ ಅವ್ರು ಎಲ್ಲೋ ಒಂದು ಕಡೆ ಕೆಳಗಡೆ ಇದ್ದಾರೆ ಅನ್ನೋದು ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗಿದೆ. ಇನ್ನೊಂದಷ್ಟು ವಾರಗಳ ಕಾಲ ನಾನು ಆಗಲೇ ಹೇಳ್ದಂಗೆ ಉಳ್ಕೋಬೇಕು ಅಂತಂದರೆ, ಈಗ ನಾನು ಗೇಮ್ ಆಡಿಬಿಟ್ಟಿದ್ದೀನಿ, ನಾನು ಗೇಮ್ ಆಡಿದ್ದೀನಿ, ಹಾಗಾಗಿ ನಾನು ಸೇಫ್ ಆಗಲೇಬೇಕು ಅನ್ನೋಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಪ್ರತಿ ವಾರ ನಾನು ನಾಮಿನೇಟ್ ಆಗ್ತಿದ್ದೀನಿ. ಹಾಗೆ ನೋಡಿಕೊಂಡ್ರೆ ಪ್ರತಿ ವಾರ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ನಾಮಿನೇಟ್ ಆಗೇ ಆಗ್ತಾರೆ. ರಕ್ಷಿತ್ ಅವ್ರನ್ನ ತಗೊಂಡ್ರೆ ಅವರು ನಾಮಿನೇಟ್ ಆಗ್ತಾರೆ, because ಅವರೊಬ್ಬರು ಒಳ್ಳೆ ಕಂಟೆಸ್ಟೆಂಟ್, ತುಂಬ ಸ್ಟ್ರಾಂಗ್ ಕ್ಯಾಂಡಿಡೇಟ್. ಅವ್ರನ್ನ ಮನೆಗೆ ಕಳಿಸ್ಬೇಕು ಅಂತ ಅಂದ್ಕೊಂಡು ಎಷ್ಟೊಂದು ಜನ ನಾಮಿನೇಟ್ ಮಾಡ್ತಾನೆ ಇದ್ದಾರೆ. ಆ್ಯಂಡ್ ಒನ್ ಬೈ ಒನ್ ಅವ್ರಿಗೆ ಎಷ್ಟೋ ಜನ ಎನಿಮಿಗಳು ಆಗ್ತಾ ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್ ಆಗಿದ್ದವರೆಲ್ಲ ಮತ್ತು ಎನಿಮಿಗಳಾಗಿ ಕನ್ವರ್ಟ್ ಆಗ್ತಾ ಇದ್ದಾರೆ. Because ಅದು ಬಿಗ್ ಬಾಸ್ ಮನೆ ಆಗಿರೋದ್ರಿಂದ ಹಾಗೇನೆ, ಇವತ್ತು ಚೆನ್ನಾಗಿದ್ರೆ ನಾಳೆ ಏನೋ ಒಂದು ವಿಷಯಕ್ಕೆ ಭಿನ್ನಾಭಿಪ್ರಾಯ ಬಂದಿರಬಹುದು. ಆ್ಯಂಡ್ ಅದರಿಂದ ಮತ್ತೆ ರಕ್ಷಿತಾ ಅವ್ರನ್ನ ನಾಮಿನೇಟ್ ಮಾಡಿರಬಹುದು. ಗಿಲ್ಲಿ ಅವ್ರನ್ನೂ ನಾಮಿನೇಟ್ ಮಾಡೋದು ನಾವು ಎಷ್ಟೋ ಸರಿ ನೋಡಿದ್ದೀನಿ. ಕಾವ್ಯ ಅವ್ರನ್ನೂ ನಾಮಿನೇಟ್ ಮಾಡಿದ್ದಾರೆ. ಅವರಷ್ಟು ಜನನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿ ವಾರನೂ ನಾಮಿನೇಟ್ ಆಗ್ತಾನೆ ಬಂದಿದ್ದಾರೆ, ಬರೀ ರಾಶಿಕಾ ಮಾತ್ರ ಅಲ್ಲ. ಬಟ್ ನನ್ನ ಪ್ರಕಾರ ರಾಶಿಕಾ ಅವ್ರಿಗಿರೋಂಥ ಭಯ ಏನಪ್ಪ ಅಂತಂದರೆ, ಅವ್ರಿಗೆ ಜಾಸ್ತಿ ಜನ ಬೆಂಬಲ ಇಲ್ಲ. ಸೊ ಈ ಒಂದು ಅವಕಾಶನ ನಾನು ಬಳಸ್ಕೊಂಡು ಹೇಗಾದ್ರೂ ಮಾಡಿ ನನ್ನನ್ನು ನಾನು ಈ ನಾಮಿನೇಷನಿಂದ ಸೇಫ್ ಮಾಡ್ಕೋಬೇಕು ಅನ್ನೋ ಅಂಥದ್ದು ರಾಶಿಕಾ ಅವ್ರ ತಲೆಯಲ್ಲಿ ಇದೆ ಅಂತ ನನಗನ್ಸಿದ್ದು. ಬಟ್ ನನ್ನ ಪ್ರಕಾರ ರಾಶಿಕಾ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರತಿಯೊಂದು ಟಾಸ್ಕಲ್ಲೂ ಅವ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ ಒಂದು ಪರ್ಟಿಕ್ಯುಲರ್ ಟಾಸ್ಕಿಂದ ಕ್ಯಾಪ್ಟನ್ಸಿಗೋ ಅಥವಾ ಬೇರೆ ಏನೋ ಅವ್ರಿಗೆ ಒಂದು ಅಡ್ವಾಂಟೇಜ್ ಸಿಗಬೇಕಾಗಿದ್ದಾಗ ಎಷ್ಟೋ ಸರಿ ಅದು ಮಿಸ್ ಆಗಿದೆ. ಬಟ್ ಈ ಸರಿ ಅದು ಮಿಸ್ ಆಗಬಾರ್ದು ಅನ್ನೋಂಥ ಒಂದು ಇಂಟೆನ್ಷನ್ ಕೂಡ ಇರ್ಬೋದು. ಬರೀ ನಾಮಿನೇಷನ್ನ ಸೇಫ್ ಆಗಬೇಕು ಅನ್ನೋದು ಅಷ್ಟೇ ಅಲ್ಲ, ಅದರಿಂದ ಏನು ಅಡ್ವಾಂಟೇಜ್ ನನಗೆ ಸಿಗಬೇಕಾಗಿದೆಯೋ ಅದು ಈ ಸರಿನಾರ ಸಿಗಲಿ ಅನ್ನೋದಿದೆ. ಆಲ್ರೆಡಿ ನಾವು ಹಿಂದಿನ ಎಪಿಸೋಡ್ಗಳೆಲ್ಲ ನೋಡಿದ್ರೆ ಒಂದು 3-4 ಸರಿ ಅವ್ರಿಗೆ ಆ ಅವಕಾಶನೇ ಮಿಸ್ ಆಗೋಗ್ಬಿಟ್ಟಿದೆ. ಸೊ ಅದು ಒಂದು ಬೇಜಾರಿದೆ ರಾಶಿಕಾ ಅವರಿಗೆ. ಆ್ಯಂಡ್ ಇನ್ನೊಂದು ಮಾತು ಕೂಡ ರಾಶಿಕಾ ಅವ್ರು ಹೇಳ್ತಾರೆ, ಇಂಥ ಒಂದು ಕಂಟೆಸ್ಟೆಂಟ್ ಇರೋವಾಗ ಎಂಟೈರ್ ಟೀಮ್ ಏನೇ ಒಂದು ಎಫರ್ಟ್ ಹಾಕೋದು ಅದು ವೇಸ್ಟ್ ಅನ್ನೋ ಅಂತ ಒಂದು ಮಾತನ್ನು ಹೇಳ್ತಾರೆ. ಯಾಕಂದರೆ ಒಬ್ಬರೇ ಒಬ್ಬರಿಂದ ಒಬ್ಬರ ಡಿಸಿಷನಿಂದ ಎಂಟೈರ್ ಟೀಮ್ ಎಫರ್ಟ್ ಹಾಳಾಗುತ್ತೆ ಅನ್ನೋವಂಥ ಒಂದು ಮಾತನ್ನು ಅವರು ರಕ್ಷಿತ್ ಅವ್ರಿಗೆ ಹೇಳಿದ್ದಾರೆ. ಸೊ ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು ಯಾರು ಈ ಒಂದು ನಾಮಿನೇಷನ್ ಲಿಸ್ಟಿಂದ ಪಾರಾಗಿ ಬೇರೆ ಟೀಮಿಗೆ ಹೋಗ್ತಾರೆ, ಅಂದರೆ ಸೇಫ್ ಆಗಿರುವಂಥ ಟೀಮಿಗೆ ಹೋಗ್ತಾರೆ ಅಂತ. ಆ್ಯಂಡ್ ಅಲ್ಲಿಂದ ಯಾರನ್ನ ಚೂಸ್ ಮಾಡಿ ಈ ಒಂದು ಟೀಮಿಗೆ ಹಾಕ್ಕೊಂತಾರೆ. ಈ ಕಡೆ ಟೀಮಿಗೆ ಬಂದರೆ ಏನಪ್ಪ ಅಂತಂದರೆ ಅವ್ರು ಮತ್ತೆ ನಾಮಿನೇಷನ್ ಲಿಸ್ಟಲ್ಲಿ ಅವ್ರ ಹೆಸರು ಸೇರುತ್ತೆ ಅಂತ. ಇವತ್ತಿನ ಎಪಿಸೋಡಲ್ಲಿ ಅದನ್ನು ಕಾದು ನೋಡೋಣ. ಆ್ಯಂಡ್ ಇನ್ನೊಂದು ವೀಡಿಯೋ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.